ಅಂಗಡಿಗೆ ಹೊರಟಿದ್ದ ಯುವತಿ ಮೇಲೆ ಕಾಮುಕರ ಅಟ್ಟಹಾಸ. ಗಾಂಜಾ ನಶೆಯಲ್ಲಿದ್ದಂಥ ಐದಾರು ಜನ ಮಂದಿಯಿಂದ ಹೀನ ಕೃತ್ಯ ನಡೆಸಲಾಗಿದೆ. ಹಾಡ ಹಗಲಲ್ಲೇ ನಡು ರಸ್ತೆಯಲ್ಲಿ ಮೈ ಕೈ ಮುಟ್ಟಿ ಲೈಂಗಿಕ ದೌರ್ಜನ್ಯ ಎಸಗಲಾಗಿದೆ. ಈ ಗಾಂಜಾ ಆಸಾಮಿಗಳಿಂದ ಆಗಿರೋದು. ಗಾಂಜಾ ನಶೆಯಲ್ಲಿದ್ದಂಥ ಐದಾರು ಮಂದಿಯಿಂದ ಹೀನ ಕೃತ್ಯ. ಹಾಡ ಹಗಲಲ್ಲೇ ನಡು ರಸ್ತೆಯಲ್ಲಿ ಯಾವುದೇ ಭಯ ಇಲ್ಲದೇನೆ ಪ್ರತಿರೋಧ ತೋರಿದ ಯುವತಿ ಮೇಲೆ ಪುಂಡರಿಂದ ಹಲ್ಲೆ ಮಾಡಲಾಗಿದೆ. ಆ ಯುವತಿ ಅಂಗಡಿಗೆ ಹೊರಟಿದ್ರು ಪಾಪ. ರೇಣುಕಾ ಯಲ್ಲಮ್ಮ ಬಡಾವಣೆಯಲ್ಲಿ ನಡೆದಂತಹ ಘಟನೆ ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಐದಾರು ಜನ ಇದ್ದಾರೆ, ಎಲ್ಲರೂ ಕೂಡ ಗಾಂಜಾ ನಶೆಯಲ್ಲಿದ್ದಾರೆ, ಗಾಂಜಾ ಮತ್ನಲ್ಲಿದ್ದಾರೆ. ಆ ಯುವತಿ ಅಂಗಡಿಗೆ ಹೊರಟಿದ್ರು. ಯುವತಿಯನ್ನು ನೋಡಿದ ತಕ್ಷಣ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ. ಆಕೆಯನ್ನು ಎಳೆದಾಡಿದ್ದಾರೆ. ಆಕೆ ಪ್ರತಿರೋಧ ತೋರಿದ್ದಕ್ಕೆ ಆಕೆ ಮೇಲೆ ಹಲ್ಲೆ ಕೂಡ ಮಾಡಲಾಗಿದೆ. ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀವಿ. ಯುವತಿ ಮೇಲೆ ಕಾಮುಕರ ಅಟ್ಟಹಾಸ. ಬೆಂಗಳೂರಲ್ಲಿ ಏನಾಗ್ತಾ ಇದೆ ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಕೊನೆಗೆ ಸ್ಥಳೀಯರ ನೆರವಿನಿಂದ ತಪ್ಪಿಸಿಕೊಂಡು ಆ ಯುವತಿ ಓಡಿ ಬಂದಿದ್ದಾಳೆ ಅಲ್ಲಿಂದ. ಹೀಗಿದ್ರೂ ಕೂಡ ಬೆನ್ನಟ್ಟಿ ಆಕೆ ಮೇಲೆ ಹಲ್ಲೆ ಮಾಡಲಾಗಿದೆ. ಯುವತಿ ಮನೆ ಬಳಿ ನುಗ್ಗಿ ಗಲಾಟೆ ಮಾಡಿದ್ದಾರೆ ಈ ಕಾಮುಕರು. ಇಡೀ ಗ್ಯಾಂಗೇ ಇದೆ. ಬನ್ನೇರುಘಟ್ಟ ಪೊಲೀಸ್ ಠಾಣೆಯಲ್ಲಿ ಸಂಬಂಧಪಟ್ಟಂಗೆ ದೂರು ದಾಖಲಾಗಿದೆ. ಯುವತಿ ಮೇಲೆ ಕಾಮುಕರ ಅಟ್ಟಹಾಸದ ಆ ದೃಶ್ಯಗಳು. ಈ ಮೂರು ಜನ ಸ್ಕೂಟಿ ಮೇಲೆ ಇದ್ದಾರಲ್ಲ, ಈ ಮೂರು ಜನ ಗಾಂಜಾ ಮತ್ನಲ್ಲಿದ್ದರು. ಸ್ಥಳೀಯರು ಅವರನ್ನ ಹಿಡಿದುಕೊಂಡಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಆನೇಕಲ್ನ ಮೈಲಸಂದ್ರದಲ್ಲಿ ನಡೆದಿರುವಂತಹ ದುರಂತದ ಘಟನೆ ಇದು. ಹಾಡ ಹಗಲಲ್ಲಿ ಯಾರ್ದು ಭಯಾನೇ ಇಲ್ಲ, ನಾವು ಮಾಡಿದ್ದೇ ಆಟ ಅನ್ನುವಂಥ ರೀತಿಯಲ್ಲಿ ಪುಂಡರು ಈ ರೀತಿಯಾಗಿ ಮಾಡಿರೋದು. ನಿಜಕ್ಕೂ ಕೂಡ ಬೆಂಗಳೂರಲ್ಲಿ ಯುವತಿಯರಿಗೆ ಸೇಫ್ ಆಗಿದೆಯಾ ಅನ್ನುವಂಥ ಸಹಜ ಪ್ರಶ್ನೆ ಸ್ಥಳೀಯರು ಕೇಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇತ್ತೀಚೆಗೆ ಇಂತಹ ಪ್ರಕರಣಗಳೇ ಎರಡು ಮೂರು ಮೇಲಿನ ಮೇಲೆ ನಡೆದು ಹೋಯ್ತು. ಪಾರ್ಕ್ನಲ್ಲಿ ನಡೀತಾ ನಡ್ಕೊಂಡು ಹೋಗ್ತಾ ಇದ್ದಂಥ ಯುವತಿಯರ ಮೇಲೆ ಓರ್ವ ವ್ಯಕ್ತಿ ಮುತ್ಕೊಟ್ಟು ಓಡ್ ಹೋಗಿದ್ದ. ಅದಕ್ಕಿಂತ ಮೊದಲಿಗೆ ಒಂದು ಏರಿಯಾದಲ್ಲಿ ನಡೆದುಕೊಂಡು ಹೋಗ್ತಾ ಇದ್ದಂಥ ಯುವತಿಯನ್ನ ತಬ್ಕೊಂಡು ಲೈಂಗಿಕ ದೌರ್ಜನ್ಯ ಎಸಗಿ ಹೋಗಿದ್ದ ಆ ವ್ಯಕ್ತಿ. ಈಗ ಮತ್ತೊಂದು ಅಂಥದ್ದೇ ಘಟನೆ ನೋಡ್ತಾ ಇದ್ವಿ ಆನೇಕಲ್ನ ಮೈಲಸಂದ್ರದಲ್ಲಿ. ಇದು ಸಿಸಿಟಿವಿಯ ದೃಶ್ಯ. ಐದಾರು ಜನ ಇದ್ದಾರೆ, ಎಲ್ಲರೂ ಕೂಡ ಗಾಂಜಾ ನಶೆಯಲ್ಲಿದ್ದಾರೆ, ತೇಲಾಡ್ತಿದ್ದಾರೆ ಗಾಂಜಾ ನಶೆಯಲ್ಲಿ. ಏನ್ ಮಾಡ್ತಾ ಇದ್ದೀವಿ ಅಂತ ಅರಿವೇ ಇಲ್ಲ ಅವರಿಗೆ. ಅದೇ ಮಾರ್ಗದಲ್ಲಿ ಬಂದಂತ ಯುವತಿ ಅಂಗಡಿಗೆ ಹೋಗ್ತಾ ಇದ್ರು. ಆಕೆಯನ್ನು ಅಡ್ಡಗಟ್ಟಿ ಲೈಂಗಿಕವಾಗಿ ದೌರ್ಜನ್ಯ ಮಾಡಿದ್ದ. ಇದಕ್ಕೆ ಪ್ರತಿರೋಧ ತೋರಿದ್ದಕ್ಕೆ ಹಲ್ಲೆ ಮಾಡಿರೋದು ದೃಶ್ಯದಲ್ಲಿ ನೋಡಿ.
ಏಸಿಮಾ, ಕರ್ಕೊಬಾ ಹುಡ್ಗಿನ ಒಳಗಡೆ ಕರ್ಕೊಬಾ.
ನೋಡಿ, ಅಕ್ಕಪಕ್ಕದಲ್ಲಿರುವಂತಹ ಮನೆಯವರು ಆ ಯುವತಿಯನ್ನ ರಕ್ಷಣೆ ಮಾಡೋದಕ್ಕೆ ನೋಡ್ತಾರೆ.
ಪೊಲೀಸ್ ಅವ್ರಿಗೆ ಫೋನ್ ಮಾಡ್ರು.
ನೋಡಿ, ಅಷ್ಟೆಲ್ಲ ಜನ ಇದ್ರೂ ಕೂಡ ಆಕೆ ಮೇಲೆ ಹಲ್ಲೆ ಮಾಡಿರೋದು, ಹೊಡೆದಿದ್ದಾರೆ.
ಏಸಿಮಾ.
ಕರ್.
ಹುಡುಗರು ಸರ್, ನಿನ್ನೆ ನಾನು ಅಂಗಡಿಗಂತ ನಡ್ಕೊಂಡು ಹೋಗ್ತಾ ಇದ್ದೆ. ಗುಂಪು ಕಟ್ಕೊಂಡು ಯಾರೋ ಹುಡುಗರು ಜಗಳ ಮಾಡ್ಕೊತಾ ಇದ್ದರು. ಒಂದು ಐದಾರು ಜನ ಜಗಳ ಮಾಡಿಕೊಂಡು ನಾನು ಹೋಗ್ತಾ ಇರೋವಳನ್ನ ನನ್ನ ಅಡ್ಡ ಹಾಕಿ ನನ್ನ ಒಂಥರ ಬ್ಯಾಡ್ ವರ್ಡ್ಸು, ಒಂಥರ ಹೊಡಿಯೋಕ್ಕೆ, ಒಂಥರ ಮುಟ್ಟೋಕ್ಕೆ ಎಲ್ಲ ಬರ್ತಾಯಿದ್ರು ಸರ್ ಹುಡುಗರೆಲ್ಲ ಸೇರಿಕೊಂಡು.
ಅಂದರೆ ಸೆಕ್ಷುವಲ್ ಹರಾಸ್ಮೆಂಟಾ ಹೇಗೆ?
ಹೌದು ಸರ್, ಫುಲ್ಲು ಕುಡಿದುಬಿಟ್ಟು ಗಾಂಜಾ ಎಲ್ಲ ಹೊಡೆದಿದ್ದಾರೆ ಸರ್ ಅವರು.
ಹ್ಞೂ ಹ್ಞೂ ಹ್ಞೂ
ಅಂಥವರು ನನ್ನ ಮೇಲೆ ದೌರ್ಜನ್ಯ ಮಾಡೋಕ್ಕೆ ಬಂದಿದ್ದರು. ಅಲ್ಲಿರೋರೆಲ್ಲ ಪಬ್ಲಿಕ್ ಅವ್ರು ಬಂದು ನನಗೆ ಹೆಲ್ಪ್ ಮಾಡಿದ್ರು. ಅವ್ರ ಮೇಲೆ ರಿಟರ್ನ್ ತಿರುಗಿ ಇವರೆಲ್ಲ ಹಿಂದಿರುಗಿ ಹೊಡೆದ್ರು ಸರ್.
ನಿನ್ಗೆ ಹೊಡೆದ್ರಮ್ಮ ಅವರು?
ಅವರು ಸರ್ ನನಗೆ ಹೊಡೆದ್ರು ಸರ್.
ಹಾಂ, ನೀನು ಹೊಡೆದ ಬಿಡ್ಸ್ಕೊಳಕ್ಕೆ ಏನು ಮಾಡಿದೆ?
ನಾನು ಬಿಡಿಸ್ಕೊಂಡೆ, ಅವ್ರನ್ನ ಒದ್ದೆ ಸರ್, ಕಾಲಿಂದ ಒದ್ದೆ ಅಷ್ಟೇ, ಬೇರೆ ಇನ್ನೇನು ಏನೂ ಮಾಡಿಲ್ಲ ಸರ್ ನಾನು. ಪಾಪ ಬೇರೆಯವ್ರು ಪಬ್ಲಿಕ್ಕಿಂದ ಬಂದು ಅವ್ರು ಬಂದು ನನ್ನ ಕರ್ಕೊಬಂದರು ಬಾಮ್ಮ ಅಂತ. ಆದ್ರೂ ಓಡಿ ಗೇಟು ಎಗರಿ ಮತ್ತೆ ಬಂದು ಅವರೇ ಎಲ್ಲರನ್ನೂ ಹೊಡಿತಾ ಇದ್ದಾರೆ ಸರ್.
ಮನೆ ಹತ್ರ
ನಿನ್ನೆ ನಾನು ಅಂಗಡಿಗಂತ ನಡ್ಕೊಂಡು ಹೋಗ್ತಾ ಇದ್ದೆ. ಗುಂಪು ಕಟ್ಕೊಂಡು ಯಾರೋ ಹುಡುಗರು ಜಗಳ ಮಾಡ್ಕೊತಾ ಇದ್ದರು. ಒಂದು ಐದಾರು ಜನ ಜಗಳ ಮಾಡಿಕೊಂಡು ನಾನು ಹೋಗ್ತಾ ಇರೋವಳನ್ನ ನನ್ನ ಅಡ್ಡ ಹಾಕಿ ನನ್ನ ಒಂಥರ ಬ್ಯಾಡ್ ವರ್ಡ್ಸು, ಒಂಥರ ಹೊಡಿಯೋಕ್ಕೆ, ಒಂಥರ ಮುಟ್ಟೋಕ್ಕೆ ಎಲ್ಲ ಬರ್ತಾಯಿದ್ರು ಸರ್ ಹುಡುಗರೆಲ್ಲ ಸೇರಿಕೊಂಡು.
ಅಂದರೆ ಸೆಕ್ಷುವಲ್ ಹರಾಸ್ಮೆಂಟಾ ಹೇಗೆ?
ಹೌದು ಸರ್, ಫುಲ್ಲು ಕುಡಿದುಬಿಟ್ಟು ಗಾಂಜಾ ಎಲ್ಲ ಹೊಡೆದಿದ್ದಾರೆ ಸರ್ ಅವರು.
ಹ್ಞೂ ಹ್ಞೂ ಹ್ಞೂ.
ಅಂಥವರು ನನ್ನ ಮೇಲೆ ದೌರ್ಜನ್ಯ ಮಾಡೋಕ್ಕೆ ಬಂದಿದ್ದರು. ಅಲ್ಲಿರೋರೆಲ್ಲ ಪಬ್ಲಿಕ್ ಅವ್ರು ಬಂದು ನನಗೆ ಹೆಲ್ಪ್ ಮಾಡಿದ್ರು. ಅವ್ರ ಮೇಲೆ ರಿಟರ್ನ್ ತಿರುಗಿ ಇವರೆಲ್ಲ ಹಿಂದಿರುಗಿ ಹೊಡೆದ್ರು ಸರ್.
ನಿನ್ಗೆ ಹೊಡೆದ್ರಮ್ಮ ಅವರು?
ಅವರು ಸರ್ ನನಗೆ ಹೊಡೆದ್ರು ಸರ್.
ಹಾಂ, ನೀನು ಹೊಡೆದ ಬಿಡ್ಸ್ಕೊಳಕ್ಕೆ ಏನು ಮಾಡಿದೆ?
ನಾನು ಬಿಡಿಸ್ಕೊಂಡೆ, ಅವ್ರನ್ನ ಒದ್ದೆ ಸರ್, ಕಾಲಿಂದ ಒದ್ದೆ ಅಷ್ಟೇ, ಬೇರೆ ಇನ್ನೇನು ಏನೂ ಮಾಡಿಲ್ಲ ಸರ್ ನಾನು. ಪಾಪ ಬೇರೆಯವ್ರು ಪಬ್ಲಿಕ್ಕಿಂದ ಬಂದು ಅವ್ರು ಬಂದು ನನ್ನ ಕರ್ಕೊಬಂದರು ಬಾಮ್ಮ ಅಂತ. ಆದ್ರೂ ಓಡಿ ಗೇಟು ಎಗರಿ ಮತ್ತೆ ಬಂದು ಅವರೇ ಎಲ್ಲರನ್ನೂ ಹೊಡಿತಾ ಇದ್ದಾರೆ.
ಇದು ಹಲ್ಲೆಗೆ ಒಳಗಾಗಿರುವಂತಹ ಆ ಯುವತಿಯ ಮಾತು. ಏನಾಯಿತು ನಿನ್ನೆ ದಿನ ಅನ್ನುವಂಥದ್ದನ್ನ ಪಾಪ ಅವ್ರು ಹೇಳ್ತಾ ಇದ್ರು. ಎಣ್ಣೆ ಹೊಡೆದಿದ್ರು, ಜೊತೆಗೆ ಗಾಂಜಾ ಸೇವನೆ ಮಾಡಿದ್ರು, ಆ ನಶೆಯಲ್ಲಿದ್ರು. ಏಕಾಏಕಿಯಾಗಿ ನಡೆದುಕೊಂಡು ಹೋಗ್ತಾ ಇದ್ದಂತ ನನ್ನ ಮೇಲೆ ಬಂದು ಆ ಒಂದು ರೀತಿಯಾಗಿ ಹಲ್ಲೆ ಮಾಡಿದ್ರು, ಲೈಂಗಿಕವಾಗಿ ದೇಹದಲ್ಲೆಲ್ಲ ಮುಟ್ಟಿ ದೌರ್ಜನ್ಯ ಎಸಗಿದ್ರು ಅಂತ ಹೇಳ್ಕೊಳ್ತಾ ಇದ್ರು. ಜೊತೆಗೆ ಅಕ್ಕಪಕ್ಕದ ಸ್ಥಳೀಯರು ಅವರ ರಕ್ಷಣೆಗೆ ಬಂದರೂ ಕೂಡ ಇವರು ಕಣ್ ತೆರೆದಿಲ್ಲ. ಯಾರು ಬಂದರೂ ಕೂಡ ಅವರಿಗೆ ಹೊಡೆದಿದ್ದಾರೆ ಇವರು. ಎಸ್, ಸ್ವತಃ ಮಾತನಾಡೋದಕ್ಕೆ ಹಲ್ಲೆಗೊಳಗಾಗಿರುವಂತಹ ಯುವತಿ ಸಂಪರ್ಕದಲ್ಲಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ಎಕ್ಸಾಕ್ಟ್ ಆಗಿ ಎಷ್ಟು ಗಂಟೆಗೆ ಇದು ಆಗಿರುವಂಥದ್ದು ಘಟನೆ?
ಸರ್, ನಾಲ್ಕು ಗಂಟೆಗೆ ಸರ್, ನಾಲ್ಕು ಐದು ಗಂಟೆ.
Okay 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 fine. Madam, ತಮ್ಮ ಮನೆ ಅಲ್ಲೇ ಅಕ್ಕಪಕ್ಕದಲ್ಲಿರೋದಾ ಈ ಘಟನೆ ಆಗಿರುವಂತಹದ್ದು?
ಹೌದು ಸರ್, ನಮ್ಮ ಮನೆ ಪಕ್ಕದಲ್ಲೇ ಇದ್ದಿದ್ದು. ಅಂಗಡಿಗಂತ ಹೋಗ್ತಾ ಇದ್ದರೆ ಗ್ಯಾಂಗ್ ಕಟ್ಟಿಕೊಂಡು ಅವರು ನನ್ನ ಮೇಲೆ ದೌರ್ಜನ್ಯ ಮಾಡೋಕ್ಕೆ ಅದು ಇದು ಕೆಟ್ಟ ಮಾತಿಂದ ಬೈದು ಬೈದು ತುಂಬ ಟಾರ್ಚರ್ ಮಾಡ್ತಾಯಿದ್ದರು ಸರ್. ಅಲ್ಲಿಂದ ತಪ್ಪಿಸ್ಕೊಂಡು ಬಂದರೆ ಅಲ್ಲಿಂದ ಪಬ್ಲಿಕ್ ಎಲ್ಲ ಬಂದರೆ ಪಬ್ಲಿಕ್ ಮೇಲೇ ಹೊಡಿಯಕ್ಕೆ ಹೋಗ್ತಾರೆ ಸರ್ ಇವರೆಲ್ಲರೂ.
ಹ್ಮ್ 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 ಓಕೆ. ಎಕ್ಸಾಕ್ಟ್ ಎಷ್ಟು ಜನ ಇದ್ರು ಮೇಡಮ್ ಇವರು?
ಸರ್, ನಾ ಒಂದು ಏಳು ಆರು ಜನ ಹಂಗಿದ್ರು ಸರ್ ಎಕ್ಸಾಕ್ಟಾಗಿ.
ಹಾಂ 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 ಓಕೆ. ಅಂದ್ರೆ ಅದೇ ಏರಿಯಾದ ಹುಡುಗರ ಇವರು ನಿಮಗೇನಾದ್ರು?
ಹೌದು ಸರ್, ಅದೇ ಏರಿಯಾದಂತೆ, ಪಕ್ಕ ಮನೆ ಅಂತೆ. ನಾನು ತಿಳ್ಕೊಂಡೆ ಯಾವ ಏರಿಯಾದವರು ಅಂತ, ಪಕ್ಕ ಏರಿಯಾದಂತೆ, ಪಕ್ಕ ಪಕ್ಕ ಕ್ರಾಸ್.
ಓಕೆ, ಅಂದರೆ ನಿಮ್ಮ ಅಕ್ಕಪಕ್ಕ ಮನೆಯವರೇ?
ಹಾಂ, ಅಕ್ಕಪಕ್ಕ ಆ ಕಡೆ ಅವ್ರ ಸ್ವಂತ ಮನೆಗಳಿರೋರು ಸರ್.
ಹ್ಞೂ, ಅಂದರೆ ಓಕೆ ಓಕೆ, ಅಂದರೆ ಬೇರೆ ಕಡೆಯಿಂದ ಬಂದು ಇಲ್ಲಿರುವಂಥವರ ಅಥವಾ ಮೂಲ ಇಲ್ಲಿಯವರೇನಾ, ಬೆಂಗಳೂರವರೇನಾ?
ಅವರ ಅಮ್ಮ ಅಪ್ಪ, ಅವ್ರ ಅಮ್ಮ ಅವ್ರ ಅಪ್ಪ ಎಲ್ಲ ಬಂದಿದ್ದರು. ಹೌದು ಸರ್, ನಾನು ರೆಂಟಿಗೆ ಮನೆಗೆ ಬಂದಿರೋದು ಸರ್, ರೀಸೆಂಟಾಗಿ ಒಂದು ವೀಕ್ ಆಯಿತು ಬಂದು.
ಓಕೆ ಓಕೆ ಫೈನ್. ಹಾಂ, ಓಕೆ, ಹೇಳಿ ಮೇಡಮ್, ಏನು ಏನು ಬೈದ್ರಾ ನಿಮಗೆ, ಹೊಡೆದ್ರಾ?
ಸರ್ ಹೊಡೆದಿದ್ದಾರೆ, ಬೈದಿದ್ದಾರೆ, ಟಾ ಹುಡುಗಿನ ಎಲ್ಲಂದರೆ ಅಲ್ಲಿ ಟಚ್ ಮಾಡ್ತಾರೆ ಬಂದು ಪಬ್ಲಿಕ್ಕಲ್ಲೇ, ರೋಡಲ್ಲೇ. ನಮಗೆಲ್ಲ ಸುರಕ್ಷಣೆ ಬೇಕು ಸರ್, ಇದೆಲ್ಲ ರಕ್ಷಣೆ ಬೇಕು ನಮಗೆ ಹುಡುಗೀರಿಗೆ.
ನಿಜನೇ ನಾವು.
ಈ ಥರ ಎಲ್ಲ ಇರೋರನ್ನ ಅವ್ರನ್ನ ಜೈಲ್ಗೆ ಹಾಕ್ಬೇಕು ಸರ್, ಬುದ್ಧಿ ಕಲಿಸ್ಬೇಕು ಸರ್.
ಹಾಂ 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 ಮೇಡಮ್, ಅದು C C T V visuals ನೋಡ್ತಾ ಇದ್ದೀವಿ ನಾವು. ನೀವು ಸುಮ್ಮನೆ ನಡ್ಕೊಂಡು ಹೋಗ್ತಾ ಇದ್ರಿ, ಬೇಕಂತ ನಿಮ್ಮನ್ನ ನಿಮ್ಮನ್ನ ಟಾರ್ಗೆಟ್ ಮಾಡೇ ಮಾಡಿದ್ದ?
how ಹೌದು ಸರ್, ಬೇಗ ಬೇಕಂತಲೇ ಬಂದಿದ್ದಾರೆ ಸರ್. ಅವರು ಕಿತ್ತಾಡ್ತಾ ಇದ್ದರೇನೋ ಗೊತ್ತಿಲ್ಲ ಸರ್, ಜಗಳ ಮಾಡಿಕೊಂಡು ನಾನು ಹೋಗ್ತಾ ಇದ್ಮೇಲೆ ನನ್ನ ಕಡೆ ಟರ್ನ್ ಆಗಿ ನನ್ನ ಜಗಳ ಮಾಡ್ತಾ ಇದ್ದಾರೆ ಸರ್.
ಓಕೆ, ಹಾಂ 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 ಸ Okay okay, sudden ಆಗಿ ನೀವು ಆ ರೋಡಲ್ಲಿ.
ನನ್ನ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ sir full. ಕೆಟ್ಟ ಕೆಟ್ಟ ಮಾತಲ್ಲಿ ಕೆಟ್ಟ ಕೆಟ್ಟ ಮಾತಲ್ಲಿ ಬೈತಾ ಮತ್ತೆ ನನ್ನ ಹೊಡಿಯಕ್ಕೆ ಬಂದು ನನಗೆ ಬ್ಲಡ್ ಬಂತು ಸರ್ ಮೂಗಿಂದೆಲ್ಲ.
ಓಕೆ,
ಬ್ಲಡ್ ಬಂದು ನನ್ನ ನಾನೇ ರಕ್ಷಣೆ ಮಾಡಿಕೊಂಡೆ, ಕಾಲಿಂದ ನಾನೇ ಒದ್ದೆ ನಾನು ಅವನಿಗೆ.
ಹ್ಞೂ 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 ಈ ಅಕ್ಕಪಕ್ಕದ ಮನೆಯವರು ಕರ್ಕೊಂಡು ಹೋದ್ರ ತಮ್ಮನ್ನ?
ಹೌದು ಸರ್, ತಮ್ಮನ್ನು ಎಲ್ಲ ಪಬ್ಲಿಕ್ ಅವ್ರು ಬಂದು ನನ್ನ ಕರ್ಕೊಂಡು ಹೋದರು ಪಾಪ, ಬಿಡಿಸ್ಕೊಂಡು.
ಹ್ಞೂ
ಅವ್ರನ್ನೂ ಅವ್ರ ಮೇಲೇನೋ ದೌರ್ಜನ್ಯ, ರಿಟರ್ನ್ ತಿರುಗಿ ಇವರು ಹಿಂದಿರುಗಿ ಅವ್ರನ್ನ ಹೊಡೆದಿದ್ದಾರೆ ಸರ್ ಎಲ್ಲರನ್ನೂ.
ಹಾಂ ಹಾಂ. ತಾವು ರೀಸೆಂಟಾಗಿ ಬಂದಿದ್ದೀನಿ ಅಂತ ಹೇಳಿದ್ರಿ.
ಗೇಟೆಲ್ಲ
ಈಗ ನೀವು ಯಾರ ಮನೆಗೆ ಹೋಗಿದಾರ ಅಕ್ಕಪಕ್ಕದವ್ರ ಮನೆಗೆ, ಅವ್ರು ಏನಾದರೂ ಹೇಳಿದ್ರಾ ಇವ್ರ ಬಗ್ಗೆ ಕಂಟಿನ್ಯೂಸ್ ಆಗಿ ಹಿಂಗೆ ಗಲಾಟೆ?
ಏನೂ ಗೊತ್ತಿಲ್ಲ ಸರ್ ನನಗೆ, ಹೊಸ್ದಾಗಿ ನಾನು ಹೋಗಿರೋದು ಅಲ್ಲಿಗೆ.
ಓಕೆ ಓಕೆ,
ಅಲ್ಲಿ ಆ ಏರಿಯಾ ಬಗ್ಗೆ ನನ್ಗೆ ಅಷ್ಟೊಂದು ಗೊತ್ತಿಲ್ಲ ಸರ್, ನಾನು ಹೊಸ್ದಾಗೆ ಹೋಗಿರೋದು.
ಹ್ಞೂ ಹ್ಞೂ. ಅಲ್ಲ, ಈಗ ಅಕ್ಕಪಕ್ಕದ ಮನೆಯವ್ರು ನಿಮ್ಗೆ ಏನಾದರೂ ಹೇಳಿದ್ರಾ ಅವರು ಹಿಂಗೆ ಗಲಾಟೆ ಮಾಡ್ತಾ ಇದ್ರು ಯಾವಾಗಲೂ ಅಂತ?
ಇಲ್ಲ ಇಲ್ಲ ಸರ್, ಆ ಥರ ಯಾರೂ ಹೇಳಿಲ್ಲ ಸರ್ ನನಗೆ.
ಹಾಂ ಹಾಂ, ಓಕೆ,
ಆತು ಅವರು ಫಸ್ಟ್ ಟೈಮ್ ಈ ಥರ ಈ ಥರ ಆಯಿತಂತೆ ಸರ್ ಅಲ್ಲಿ ಕೂಡ. ಅಂದರೆ ಪೀಸ್ ಎಲ್ಲ ಹೊಸ ಬಿಲ್ಡಿಂಗ್ ಅಲ್ಲ ಸರ್, ಎಲ್ಲ ಹೊಸಬ್ರೇ ಬಂದಿದ್ದಾರೆ.
ಹೌದು, ಹಾಂ ಹಾಂ,
ಅಲ್ಲಿ ಯಾರೂ ಪರಿಚಯ ಇಲ್ಲ ಸರ್ ಅಷ್ಟೊಂದು ನಮಗೆ.
ಹ್ಞೂ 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 ಹ್ಞೂ. ನಿಮ್ಮನೆ ಎಷ್ಟು ದೂರ ಇದೆ ಮೇಡಮ್ ಇಲ್ಲಿ? ಯಾರೆಲ್ಲ ಇದ್ದೀರಿ ಮನೆಯಲ್ಲಿ ತಾವು?
ಹಲೋ
ಮೇಡಮ್, ತಾವೆಲ್ಲ ಯಾರಿದ್ದೀರಿ ಮನೇಲಿ? ಆಮೇಲೆ ಈ ಅಂಗಡಿಯಿಂದ ಮನೆ?
ಸರ್, ನಾನು ನನ್ನ ಮಕ್ಕಳು, ಮನೆ ಅಕ್ಕಪಕ್ಕ ಒಂದಿರೋರೆಲ್ಲ ಇದ್ದಾರೆ ಸರ್.
ಓಕೆ, ಹ್ಞೂ ಹ್ಞೂ. ಈಗ ಹೆಂಗೆ ಹೇಗೆ ಅನ್ನಿಸ್ತಾ ಇದೆ ಮೇಡಮ್ ಅಲ್ಲಿ ಇರೋದಕ್ಕೆ? ತಮಗೆ ತುಂಬ ಭಯ ಅನ್ನಿಸ್ತಾ ಇದೆಯಾ?
ಹೌದು ಸರ್, ಅವರಿಂದ ನಾಳೆ ಬೆಳಗ್ಗೆ ಪ್ರಾಬ್ಲಮ್ ಆಗಬಾರ್ದಲ್ಲ ಸರ್, ನಮಗೆ ಭಯ ಆಗ್ತಾ ಇದೆ.
ಓಕೆ,
ಅಂಥವರು ಅಂಥವ್ರನ್ನೆಲ್ಲ ಶಿಕ್ಷೆ ಮಾಡಬೇಕು ಸರ್.
ಈಗ ಕಂಪ್ಲೇಂಟ್ ಮಾಡಿದ್ದೀರಾ?
ಈ ಥರ ಹುಡುಗಿ ಮಾಡಿದ್ದೀವಿ ಸರ್, ರಾತ್ರಿ ಮಾಡಿದ್ವಿ.
ಹಾಂ,
ಇವಾಗ ಜಸ್ಟು ಇವಾಗ ಆಯಿತು ಸರ್ ಕಂಪ್ಲೇಂಟು.
ಓಕೆ. ರಾತ್ರಿ ದೂ ಕಂಪ್ಲೇಂಟ್ ಮಾಡಿದರೆ ಈಗ ಎಫ್ ಐ ಆರ್ ಆಗಿದೆಯಾ?
ಹಾಂ, ಈಗ ಎಫ್ ಐ ಆರ್ ಆಯಿತು ಸರ್. ಬೆಳಗ್ಗೆನೇ ಬಂದು ವೆಯ್ಟ್ ಮಾಡಿದೆ ಸರ್, ಬೆಳಗ್ಗೆ ಬಂದೆ ಮತ್ತೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದರು. ಇವಾಗ ಜಸ್ಟ್ ಮಾಡಿದ್ದಾರೆ sir F I R.
ಹ್ಞೂ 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 ಏನು ಹೇಳಿದ್ರು ಸ ಮೇಡಮ್ ಪೊಲೀಸು?
Sir ಇನ್ನೂ ಏನೂ ಹೇಳಿಲ್ಲ ಸರ್, ಏನೂ ಮಾತಾಡಿಲ್ಲ. ಅವ್ರನ್ನ ಕರೆಸ್ತೀವಿ ಅಂತ ಹೇಳಿದ್ರು ಅಷ್ಟೇ.
ಅಲ್ಲ, ನಿನ್ನೆ ನಿನ್ನೆ
ಅವ್ರು ಇನ್ನೂ ಅವ್ರನ್ನ ತಗೊಂಡು ಬಂದು ಸರೆಂಡ್ ಮಾಡಿಕೊಂಡಿಲ್ಲ, ಏನೂ ಮಾಡಿಕೊಂಡಿಲ್ಲ ಸರ್ ಇನ್ನೂ.
ಹ್ಞೂ ಹ್ಞೂ ಓಕೆ. ಕಂಪ್ಲೇಂಟ್ ಏನಂತ ಮಾಡಿದ್ದೀರಾ?
ಸರ್, ನನ್ನ ಇದೇ ರೀತಿ ನನ್ನ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದರೆ ಈ ಥರ ನನ್ನ ಅಡ್ಡ ಕಟ್ಟಿ ದಾರಿಯಲ್ಲಿ ಹಿಂಸೆ ಮಾಡ್ತಾಯಿದ್ರು. ನನ್ನ ಆ ಕಡೆ ಈ ಕಡೆ ಹೋಗೋಕ್ಕೆ ಆಗ್ತಾಯಿಲ್ಲ, ರೌಂಡ್ ಕಟ್ಟಿ ನನ್ನ ಇದು ಮಾಡ್ತಾಯಿದ್ರು ಸರ್. ತುಂಬ ಕೆಟ್ಟ ಮಾತಲ್ಲಿ ಬೈದು, ನೀನು ಹಂಗೆ ನೀನು ಹಿಂಗೆ ನೀನು ತುಂಬ ಅಸಹ್ಯವಾಗಿ ಮಾತಾಡಿದ್ರು ಸರ್.
ಹ್ಮ್
ಅದು ಹುಡುಗಿ ಬಗ್ಗೆ ಎಲ್ಲ ಅಸಹ್ಯವಾಗಿ ಮಾತಾಡಿ, ನಾನು ಮತ್ತೆ ರಿಟರ್ನ್ ಮಾತಾಡಿದ್ದಕ್ಕೋಸ್ಕರ ನನ್ನ ಹೊಡೆದ್ರು ಸರ್.
ಓಕೆ ಓಕೆ ಹ್ಮ್ ಹ್ಮ್
ನನ್ನ ಹೊಡೆದಿರೋದು ವೀಡಿಯೋದಲ್ಲಿ ಹಂಗೆ ಇದೆ ನೋಡಿ ಸರ್.
ಇದೆ ಇದೆ ನೋಡ್ತಾ ಇದೆ ಮೇಡಮ್. ಹೌದು ಹೌದು. ತಾವು ಮೂಲ ಎಲ್ಲಿ ಎಲ್ಲಿಯವರು ಮೇಡಮ್? ಇಲ್ಲಿ ರೀಸೆಂಟಾಗಿ ಬಂದಿನ ಅಂತ ಹೇಳಿದ್ರು.
ಸರ್, ಇಲ್ಲಿ ಇಲ್ಲೇ ನಾರಾಯಣ ಲೇಔಟ್ ಮ ಸರ್.
ಓಕೆ ಮೇಡಮ್, ನಿಮಗೆ ಗೊತ್ತಿರ್ಬೋದು, ರೀಸೆಂಟ್ಲಿ ಒಂದು ತಿಂಗಳು ಒಳಗೇನೆ ಈ ರೀತಿಯಾದಂಥ ಪ್ರಕರಣಗಳೇ ಬೆಂಗಳೂರಲ್ಲಿ ಸುಮಾರು ಕಡೆ ಆಗಿ ಹೋಯ್ತು. ಏನು ಅನ್ಸುತ್ತೆ ಮೇಡಮ್ ಈ ರೀತಿಯಾಗಿ ಹಾಡ ಹಗಲಲ್ಲಿ ಈ ಪುಂಡು ಪೋಖ್ರಿಗಳಿಂದ ಹೆಣ್ಮಕ್ಳಿಗೆ?
ಹೌದು ಸರ್. ಈ ಪೋಖ್ರಿಗಳಿಂದ ಹೆಣ್ಮಕ್ಳಿಗೆ ಸುರಕ್ಷತೆ ಬೇಕು ಸರ್ ಎಲ್ಲರಿಗೂ. ಈ ಪೋಖ್ರಿಗಳನ್ನ ಎತ್ತಿ ಎಲ್ಲ ಬುದ್ಧಿ ಕಲ್ಸ್ಬೇಕು ಸರ್ ಎಲ್ಲ.
ಓಕೆ ಹ್ಮ್ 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 ಕಂಪ್ಲೇಂಟ್ ಕೊಡಕ್ಕೆ ಹೋದಾಗ ಯಾರಾದರೂ ಬಂದಿದ್ರಾ ಮೇಡಮ್ ನಿಮ್ಗೆ ಸಪೋರ್ಟಿಗೆ?
ಇಂಥವ್ರು ಇದ್ದರೆ ಇನ್ನು
ಅದೇ ಅಲ್ಲಿ ಸ್ಥಳೀಯರು ಯಾರಾದರೂ?
ಸರ್, ಆ ಸ್ಥಳೀಯರು ಬಂದಿದ್ದರು ಸರ್, ಅಕ್ಕಪಕ್ಕ ಮನೆಯವರು ಬಂದಿದ್ದರು.
ಹ್ಮ್
ಬಂದು ಬಂದು ಹೆಲ್ಪ್ ಮಾಡಿದ್ರು ಸರ್.
ಅವರೆಲ್ಲ ನಿಮಗೆ ನಿಮಗೆ ಹೊಡೆಯೋ ಟೈಮಲ್ಲಿ ಈ ಸ್ಥಳೀಯರ ಮನೆಗೆ ಹೋಗಕ್ಕಿಂತ ಮೊದಲಿಗೆ ಅವರೆಲ್ಲ ಅವ್ರನ್ನ ಕಳ್ಸೋದಕ್ಕೆ ನೋಡ್ಲಿಲ್ವಾ?
ಸರ್, ಅವರು ಫುಲ್ಲು ಡ್ರಿಂಕ್ಸ್ ಮಾಡಿ ಎಲ್ಲ ಎಲ್ಲರನ್ನ ಅಷ್ಟು ಜನ ಬಂದು ಎಲ್ಲ ಹೊಡಿಯಕ್ಕೆ ಸ್ಟಾರ್ಟ್ ಮಾಡಿದ್ರು ಸರ್. ಅವ್ರು ಎಷ್ಟು ಜನ ಅಂತ ಹೊಡಿತಾರೆ ಸರ್, ಬೇರೆಯವರು ಹೊಡಿಯೋಕ್ಕಾಗಲ್ಲ. ಅವರೇ ಗೇಟ್ ಹಾರಿ ಜಂಪ್ ಮಾಡಿ ಬರ್ತಾ ಇದ್ದಾರೆ ಸರ್ ಹೊಡಿಯೋಕ್ಕೆ ಅಂತ.
ಹ್ಮ್ ನಿಮ್ಮ ಮನೆವರೆಗೂ ಬಂದ್ರಾ ಇವರು?
ಅವು ಗೇಟ್ ಸರ್, ಇನ್ನೊಂದು ಗೇಟ್ ಇದೆ ಈ ಪಕ್ಕದಲ್ಲಿ.
ಹಾ ಹಾ
ಮೂರು ಬಿಲ್ಡಿಂಗು ಒಂದೇ ಥರ ಇದೆ. ಈ ಕಡೆ ಅವರು ಹೊಡಿತಾರೆ ಅಮ್ಮ ಒಳಗಡೆ ಹೋಗಿ ಅಂತ ಹೇಳಿದ್ಕೋಸ್ಕರ ಅದ್ರ ಹಿಂದೆಗಡೆ ಇದು ಜಂಪ್ ಮಾಡಿ ಬೇರೆ ಬಂದರು ಸರ್.
ಓಕೆ ಹ್ಮ್ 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 ಹ್ಮ್
ಅವರು ನನಗೆ ಯಾರು ಅಂತ ಗೊತ್ತಿಲ್ಲ ಸರ್. ಏನೋ ಏನು ಏಂತಕ್ಕೆ ಆ ಥರ ಮಾಡಿದ್ರು ಅಂತ ಗೊತ್ತಿಲ್ಲ. ಫುಲ್ಲು ಡ್ರಿಂಕ್ಸ್ ಕುಡ್ದು ಬಿಟ್ಟಿದ್ದಾರೆ, ಗಂಜಾಯಿ ಹೊಡ್ದು ಬಿಟ್ಟಿದ್ದಾರೆ ಫುಲ್ಲು.
ಹ್ಮ್
ಎಷ್ಟು ಹೇಳಿದ್ರೂ ಕೇಳ್ತಾ ಇಲ್ಲ ಸರ್ ಅವರು.
ಓಕೆ ಓಕೆ ಎಷ್ಟೊತ್ತಾಯ್ತು ಮೇಡಮ್ ಈ ಗಲಾಟೆ ಎಲ್ಲ ಟೋಟಲಿ?
ಸರ್, ನಾಲ್ಕು ಐದು ಗಂಟೆ ಒಳಗಡೆ ಆಯಿತು ಸರ್, ಸಂಜೆ ನಿನ್ನೆ.
ಅಲ್ಲ, ಈ ಮನೆ ಹತ್ರ ಎಷ್ಟೊತ್ತಿನವರೆಗೂ ಇದ್ರು ಅವರು ಅಂತ, ಯಾವಾಗ ಹೋದ್ರು?
ಅದೆಲ್ಲ ಒಂದು ಐದುವರೆಗೆ ಅವ್ರ ಅಪ್ಪ ಅಮ್ಮ ಬಂದು ಕರ್ಕೊಂಡು ಹೋದರು ಸರ್ ಅವ್ರನ್ನ. ಅವ್ರ ಅಪ್ಪ ಅಮ್ಮನೇ ರಿಟರ್ನ್ ತಿರುಗಿ ಹಾಗೆ ಹಿಂಗೆ ಬೈತಾ ಇದ್ದರು ಸರ್.
ಓಕೆ, ಯಾರಿಗೆ?
ನಮಗೆ ನಮಗೆ ನಮ್ಮ ಮಗ ಆ ಥರ ಮಾಡಲ್ಲ, ಹ್ಞೂ ನಮ್ಮ ಮಗ ಹಂಗೆ ಮಾಡಲ್ಲ, ಅವರು ಎಲ್ಲ ಅವರು ತಮ್ಮಂದಿರು ಅವರ ಅಪ್ಪ ಎಲ್ಲ ನಮಗೆ ಒಂಥರ ರಿಟರ್ನ್ ಆಗಿ ಒಂಥರ ಮಗನ್ನ ಆ ಥರ ಮಾಡ್ತಾ ಇದ್ದಾರಲ್ಲ, ಬುದ್ಧಿ ಕಲಿಸಿ ಕರ್ಕೊಂಡು ಹೋಗ್ದಿರಾ ನಮಗೆ ಬೈತಾ ಇದ್ದಾರೆ ಸರ್, ನಮ್ಮ ಮಗ ಆ ಥರ ಮಾಡಲ್ಲ ಅಂತ.
ನಿಮಗೆ ಬೈತಿದ್ರು?
ಮತ್ತೆ ನೈಟು ನಮ್ಗೆ ಒಂಬತ್ತು ಗಂಟೆಯಲ್ಲಿ ಮನೇಲಿದ್ದರೆ ಅವ್ರ ಅಪ್ಪ ಅಮ್ಮ ಅವ್ರು ಬಂದು ನಮಗೆ ವಾರ್ನಿಂಗ್ ಕೊಡ್ತಾ ಇದ್ದಾರೆ ಸರ್, ನನ್ನ ಮಗ ಆ ಥರ ಮಾಡಲ್ಲ, ನನ್ನ ಮಗ ಊಟ ಮಾಡ್ತಾ ಇದ್ದ ಅವನು, ಹೆಂಗೆ ಬರ್ತಾನೆ ಇಲ್ಲಿಗೆ?
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ವೀಡಿಯೋಸ್ ಎಲ್ಲ ಸುಳ್ಳು ಹೇಳ್ತದಾ, ಪಬ್ಲಿಕ್ ಎಲ್ಲ ಸುಳ್ಳು ಹೇಳ್ತದಾ ಸರ್?
ಹ್ಮ್ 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 ನಿಜ. ಓಕೆ, ಈಗ ಎಫ್ ಐ ಆರ್ ಆಗಿದ್ದು ಕನ್ಫರ್ಮ್ ಆಗಿದೆಯಲ್ಲ ಮೇಡಮ್ ತಮಗೆ?
ಹೌದು ಸರ್, ಆಗಿದೆ sir.
Okay okay ma'am, thank you so much news eighteen ಜೊತೆ ಮಾತನಾಡಿದೆ.